ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಆರು ಸುಲಿಗೆಕೋರರ ಬಂಧನ, ಒಬ್ಬ ಪರಾರಿ. ಸಂಗಮ ಕ್ರಾಸ್ ಬಳಿ ಒಂಟಿ ಪ್ರಯಾಣಿಕರ ಸುಲಿಗೆ. ಕಳ್ಳರಿಗೆ ಬಾಗಲಕೋಟೆ ಪೊಲೀಸರ ವಾಹನ ಆಯುಧಗಳನ್ನ ವಶಕ್ಕೆ ಪಡೆದಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಗ್ರಾಮೀಣ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬಾಗಲಕೋಟೆ ನಗರ ಹೊರವಲಯದ ಸಂಗಮ ಕ್ರಾಸ್ ಬಳಿ ಜನರನ್ನ ದರೋಡೆಗೈಯಲು ಸಿದ್ಧತೆಯಲ್ಲಿದ್ದ ಆರು ಜನರನ್ನ ಗ್ರಾಮೀಣ ಠಾಣಾ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿಗಳಾದ ಶ್ಯಾಮ್ ರತ್ನಾಕರ್, ಶ್ರೀಧರ್ ಮಾದರ್, ಸುರೇಶ್, ಸುಭಾಷ್ ಮಾದರ್, ಸುನೀಲ್ ಮಾದರ್, ರಾಹುಲ್ ಮಾದರ್, ಪ್ರಕಾಶ್ ಬಗಲೇನವರ್ ಬಂಧಿತ ಆರೋಪಿಗಳು. ಆರೋಪಿಗಳ ಪೈಕಿ ಓರ್ವ ಅಪ್ರಾಪ್ತ ಪರಾರಿಯಾಗಿದ್ದಾನೆ ಎಂದು ಹೆಚ್ಚುವರಿ ಪೊಲೀಸ್ ಅಧಿಕಾರಿ ಪ್ರಸನ್ನ ದೇಸಾಯಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ವರದಿ ವೀರೇಶ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
11/8/2024ರಂದು ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ನಮ್ಮ ಬಾಗಲಕೋಟೆ ಗ್ರಾಮೀಣ ಪೊಲೀಸ್ ಠಾಣಾ ಅಪರಾಧ ವಿಭಾಗದ PSI ಅವರಾದಂಥ RD Lamani ಅವರಿಗೆ ಒಂದು ಮಾಹಿತಿ ಬರ್ತದೆ. ಒಂದು 6 ಜನ ಯುವಕರ ತಂಡ ಸಂಗಮ್ ಕ್ರಾಸ್ನಲ್ಲಿ ಯಾವುದೋ ಒಂದು ದುರುದ್ದೇಶ ಇಟ್ಕೊಂಡು ನಿಂತ್ಕೊಂಡು ಜನರಿಗೆ ತೊಂದರೆ ಕೊಡ್ತಾರೆ ಅಂತಕ್ಕಂಥ ಮಾಹಿತಿ ಬಂದ ಮೇರೆಗೆ ಅವರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಇಲ್ಲಿಂದ ಅವರು ಸಂಗಮ್ ಕ್ರಾಸಿಗೆ ಹೋಗಿ ಅದನ್ನ ದೂರ ನಿಂತ್ಕೊಂಡು ಅದನ್ನ ಅಬ್ಸರ್ವ್ ಮಾಡಲಾಗಿ ಅಲ್ಲಿ ಅವರು ಮಾಡ್ತಕ್ಕಂಥ ಇಲ್ಲಿಗಲ್ ಆಕ್ಟಿವಿಟಿ ಅವ್ರಿಗೆ ಕಂಡು ಬಂದಿದ್ರಿಂದ ಅವರು ಅದನ್ನ ಪ್ಲಾನ್ ಮಾಡಿಕೊಂಡು, ಸರಿಯಾಗಿ ಪ್ಲಾನ್ ಮಾಡಿಕೊಂಡು ಅವ್ರನ್ನ ಎಲ್ಲರನ್ನೂ ಹಿಡ್ಕೊಳ್ತಾರೆ. ಹಿಡ್ಕೊಂಡು ಅದರಲ್ಲಿ ಒಬ್ನು ತಪ್ಪಿಸ್ಕೊಂಡು ಓಡೋಗ್ತಾನೆ, ಉಳಿದ 5 ಜನರನ್ನ ಹಿಡ್ಕೊಳ್ತಾರೆ. ಹಿಡ್ಕೊಂಡಾದ್ಮೇಲೆ ಅವ್ರನ್ನ ಸರಿಯಾಗಿ ವಿಚಾರಿಸಿದ ನಂತರ ಅವರು ಹಲವಾರು ಅಪರಾಧಗಳನ್ನ ಮಾಡಿರೋ ಬಗ್ಗೆ ಒಪ್ಕೊಳ್ತಾರೆ. ಅದರಲ್ಲಿ ವಿಶೇಷವಾಗಿ 3 ಠಾಣೆಯ ಅಪರಾಧಗಳು ಇದರಲ್ಲಿ ಶಾಮೀಲಾಗಿದೆ. ಮತ್ತು ಅಲ್ಲಿ ಅವರ ವಾಹನ ಒಂದು, ಅವರ ಜೊತೆ ಒಂದು ವಾಹನ ಇತ್ತು. ಆ ವಾಹನವನ್ನ ಶೋಧನೆ ಮಾಡಿ ನೋಡ್ಲಾಗಿ ಅಲ್ಲಿ ಅವರು ಬೇರೆ ಬೇರೆ ಆಯುಧಗಳು ಅವರ ಒಂದು ವಾಹನದಲ್ಲಿ ನಮಗೆ ಕಂಡು ಬಂದಿದ್ರಿಂದ ಅವ್ರನ್ನ ವಿಚಾರಿಸಲಾಗಿ ಅವರು ಹೇಳಿದ್ದೇನಪ್ಪಾ ಅಂತಂದ್ರೆ, ಅಲ್ಲಿ ಅವರು ನಿಂತಂತ ಉದ್ದೇಶ ಏನು ಅಂತಂದ್ರೆ, ಅಲ್ಲಿ ಬರ್ತಕ್ಕಂಥ ಸಾರ್ವಜನಿಕರು ಯಾರು ಒಬ್ಬೊಬ್ಬರಾಗಿ ಬರ್ತಾರೆ, ಅವ್ರನ್ನ ನಿಲ್ಲಿಸಿ ಅವ್ರನ್ನ ದರೋಡೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಅಲ್ಲಿ ನಿಂತಿದ್ರು ಅಂತಕ್ಕಂಥ ಒಂದು ವಿಚಾರಣೆಯಲ್ಲಿ ನಮಗೆ ವಿಷಯ ಗೊತ್ತಾಗ್ತದೆ. ತಕ್ಷಣ ನಾವು ಅದನ್ನ ಆ ವಿಷಯವನ್ನ ಪರಿಗಣಿಸಿ ಠಾಣೆಯಲ್ಲಿ ಬಂದವರು ಒಂದು ಪ್ರಕರಣ ದಾಖಲು ಮಾಡ್ತಾರೆ. ಪ್ರಿಪರೇಷನ್ ಫಾರ್ ಡೆಕಾಯಿಟಿ ಪ್ರಕರಣ ನಮ್ಮ ಬಾಗಲಕೋಟೆ ಗ್ರಾಮೀಣ ಠಾಣೆಯಲ್ಲಿ ದಾಖಲಾಗ್ತದೆ. ದಾಖಲಾಗಿ ನಂತರದ ವಿಚಾರಣೆಯಲ್ಲಿ ಮತ್ತು ತನಿಖೆಯಲ್ಲಿ ನಮಗೆ ಕಂಡು ಬಂದಿದ್ದೇನಪ್ಪಾ ಅಂತಂದ್ರೆ, ಅವರು ಇದೇ ರೀತಿ ಮೊದಲು ಕೂಡ ಹಲವಾರು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಅಂತಕ್ಕಂಥ ಮಾಹಿತಿ ನಮ್ಗೆ ಗೊತ್ತಾಗ್ತದೆ. ಅದರಲ್ಲಿ ವಿಶೇಷವಾಗಿ ನಿಡಗುಂದಿ, ಬಿಜಾಪುರ ಜಿಲ್ಲೆ ನಿಡಗುಂದಿ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲೂ ಕೂಡ ಇದೇ ರೀತಿ ಡೆಕಾಯಿಟಿ ಮಾಡಿದ ಬಗ್ಗೆ ಒಂದು ಅಪರಾಧ ಜರುಗಿರ್ತದೆ ಮತ್ತು ಪ್ರಕರಣ ಕೂಡ ದಾಖಲಾಗಿರ್ತದೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.